ಹಾಯ್ ಎಲ್ಲರಿಗೂ Asha's Plants and Flowers YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಈ ರೀತಿ ನಾನು ಒಂದು ಚಿಕ್ಕ ಡಬ್ಬದಲ್ಲಿ ಜೆಡ್ ಪ್ಲಾಂಟನ್ನು ಬೆಳೆಸಿದ್ದೀನಿ. ಸೊ ಇವತ್ತು ಇದನ್ನು ರಿಪೋರ್ಟ್ ಮಾಡ್ತಾ ಇದ್ದೀನಿ. ಇದನ್ನು ಯಾವ ರೀತಿ ರಿಪೋರ್ಟ್ ಮಾಡಿದೆ ಅನ್ನೋದ್ರ ಜೊತೆಗೆ ಇದ್ರ ಬಗ್ಗೆ ಇನ್ನೂ ಕೆಲವೊಂದು ವಿಷಯಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡ್ತಾ ಇರಿ. ಜೊತೆಗೆ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಬನ್ನಿ ಹಾಗಾದರೆ ಜೆಡ್ ಪ್ಲಾಂಟ್ ಬಗ್ಗೆ ತಿಳ್ಕೊಳ್ಳೋಣ. ಜೆಡ್ ಪ್ಲಾಂಟ್ ಒಂದು ಟಿಪಿಕಲ್ ಔಟ್ಡೋರ್ ಪ್ಲಾಂಟ್ ಆಗಿದ್ದು ತುಂಬ ಜನ ಇದನ್ನು ಇಂಡೋರ್ ಪ್ಲಾಂಟ್ ಅಂತಾನೆ ತಿಳ್ಕೊಂಡಿದ್ದಾರೆ. ಮನೆ ಒಳಗಡೆ, ಬೆಡ್ರೂಮ್ನಲ್ಲಿ ಹಾಗೂ ಆಫೀಸ್ ಒಳಗಡೆ ಕೂಡ ಇದನ್ನು ಇಟ್ಕೊಂಡಿರ್ತಾರೆ. ಇದು ಒಂದು ಒಳ್ಳೆಯ ಬೆಳಕು ಹಾಗೂ ಮೂರರಿಂದ ನಾಲ್ಕು ಗಂಟೆ ಮಿನಿಮಮ್ ಬಿಸಿಲಿರೋ ಕಡೆ ಇಟ್ಟರೆ ಇದು ತುಂಬ ಚೆನ್ನಾಗಿ ಲಶ್ ಗ್ರೀನ್ ಆಗಿ ಹಾಗೂ ಹೆಲ್ದಿಯಾಗಿ ಕೂಡ ಬೆಳೆಯುತ್ತೆ. ಹಾಗೂ ಇದೊಂದು ಸಕ್ಯುಲೆಂಟ್ ವೆರೈಟಿ ಗಿಡ ಆಗಿರೋದ್ರಿಂದ ಇದಕ್ಕೆ ನೀರು ಜಾಸ್ತಿ ಬೇಕಾಗಲ್ಲ. ಜೊತೆಗೆ ಇದನ್ನು ಲಕ್ಕಿ ಪ್ಲಾಂಟ್ ಅಂತ ತುಂಬ ಜನ ಇದನ್ನು ನಂಬ್ತಾರೆ ಹಾಗೂ ತುಂಬ ಜನ ಇದನ್ನು ಬೆಳೆಸ್ತಾನೂ ಇದ್ದಾರೆ. ಅಲ್ಲದೆ ಇದು ಹೂ ಕೊಡದೇ ಇದ್ದರೂ ಪ್ರತಿಯೊಬ್ಬರು ತುಂಬ ಇಷ್ಟಪಟ್ಟು ಬೆಳೆಸುವಂಥ ಒಂದು ಪ್ಲಾಂಟ್. ನರ್ಸರಿಗಳಲ್ಲಿ ಇದನ್ನು ಈ ಗಿಡವನ್ನು ತುಂಬ ಕಾಸ್ಟ್ಲಿ ರೇಟಿಗೆ ಸೇಲ್ ಮಾಡ್ತಾರೆ. ಬಟ್ ಇದಕ್ಕೆ ಅಷ್ಟು ದುಡ್ಡು ಕೊಡೋ ಅವಶ್ಯಕತೆ, ಕೊಂಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಇದ್ರ ಚಿಕ್ಕ ಕಟಿಂಗ್ ಮಿನಿಮಮ್ ಒಂದರಿಂದ ಎರಡು ಇಂಚಿನಷ್ಟು ಕಟಿಂಗ್ ತಂದು ಸ್ವಲ್ಪ ಮರಳು ಅಥವಾ ಕೊಕೊಪಿಟ್ನಲ್ಲಿ ನೆಟ್ಟರು ಕೂಡ ತುಂಬ ಬೇಗ ಇದು ಚೆನ್ನಾಗಿ ಬೆಳೆಯುವಂಥ ಪ್ಲಾಂಟ್. ನೋಡಿ, ನಾನಿಲ್ಲಿ ಈ ರೀತಿ ಸಾಯಿಲ್ ಮಿಕ್ಸ್ಚರನ್ನು ತಗೊಳ್ತಾ ಇದ್ದೀನಿ ನನ್ನ ಗಿಡ repotting ಮಾಡೋದಕ್ಕೆ. ಇದರಲ್ಲಿ ಕೊಕೊಪೀಟ್, ಸ್ಯಾಂಡ್, ನ್ಯಾಚುರಲ್ ಆಗಿರುವಂಥ ಗಾರ್ಡನ್ ಸಾಯಿಲ್ ಜೊತೆಗೆ ಸ್ವಲ್ಪ ಪ್ರಮಾಣದಲ್ಲಿ ಫಂಗಿಸೈಡ್ ಹಾಗೂ ಸೀವಿಡ್ ಗ್ರ್ಯಾನ್ಯೂಲ್ಸ್ ಕೂಡ ಇದರಲ್ಲಿ ತಗೊಳ್ತಾ ಇದ್ದೀನಿ. ಈ ರೀತಿ ನೀವು ಚಿಕ್ಕ ಕಟಿಂಗ್ ಕೂಡ ಜಸ್ಟ್ ಮರಳಲ್ಲಿ ಹಚ್ಚಿದ್ರು ಕೂಡ ಇದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಜೊತೆಗೆ ಇದನ್ನು ಹ್ಯಾಂಗಿಂಗ್ ಪ್ಲಾಂಟರ್ನಲ್ಲೂ ನಾವು ತುಂಬ ಚೆನ್ನಾಗಿ ಇದನ್ನು ಬೆಳೆಸ್ಬೋದು. ಜೇಡ್ ಗಿಡಕ್ಕೆ ಮೇಲಿನ ಮೇಲೆ repotting ಮಾಡೋ ಅವಶ್ಯಕತೆ ಕೂಡ ಇಲ್ಲ. ಇದನ್ನು ಎರಡರಿಂದ ಮೂರು ವರ್ಷಕ್ಕೆ ಒಂದು ಸರ್ತಿ ನೀವು repotting ಮಾಡಿದ್ರೂ ಕೂಡ ಯಾವುದೇ ಪ್ರಾಬ್ಲಮ್ ಆಗಲ್ಲ. ರೂಟ್ ಬೌಂಡ್ ಆದರೆ ಮಾತ್ರ ಇದನ್ನು repotting ಮಾಡಿ, ಇಲ್ಲ ಅಂತಂದರೆ ಜಸ್ಟ್ ಇದು ಇರೋ ಪಾಟ್ನಲ್ಲಿ ಇದನ್ನು ನೀವು ಚೆನ್ನಾಗಿ ಕೇರ್ ತೊಗೊಂಡು ಬೆಳೆಸಿದ್ರೆ ಇದು ತುಂಬ ಸುಂದರವಾಗಿ ಬೆಳೆಯುತ್ತೆ. ಇದು ಕೇವಲ ಎಲೆ ಮಾತ್ರ ಇರೋದ್ರಿಂದ ಇದರಲ್ಲಿ ನಾವು ಫರ್ಟಿಲೈಸರ್ ಕೂಡ ಜಾಸ್ತಿ ಹಾಕುವಂತಹ ಅವಶ್ಯಕತೆ ಇರಲ್ಲ. ಇದಕ್ಕೆ ನೀವು ಎರಡರಿಂದ ಮೂರು ತಿಂಗಳಿಗೆ ಒಂದು ಸರ್ತಿ ಒಂದರಿಂದ ಎರಡು ಮುಟ್ಟಿಗೆಯಷ್ಟು ವರ್ಮಿ ಕಂಪೋಸ್ಟ್ ಲಿಕ್ವಿಡ್ ಫರ್ಟಿಲೈಸರ್ ಥರ ಕೊಟ್ಟರು ಓಕೆ, ಅಥವಾ ಸಾಲಿಡ್ ಫಾರ್ಮ್ನಲ್ಲೂ ಕೂಡ ನೀವು ಇದನ್ನು ಕೊಡ್ಬೋದು. ನಾ ವಿಶೇಷವಾಗಿ ಬೋನ್ಸಾಯಿ ಥರ ತುಂಬ ಜನ ಇದನ್ನು ಬೆಳೆಸ್ತಾ ಇರ್ತಾರೆ. ಹಾಗೂ ಇದಕ್ಕೆ ತುಂಬ ಪಾಟ್ ಕೂಡ ನಮಗೆ ದೊಡ್ಡ ಸೈಜ್ನಲ್ಲಿ ಬೇಕಾಗಲ್ಲ. ಇದು ಇದನ್ನು ನೀವು ಎಷ್ಟು ಚಿಕ್ಕ ಪಾಟ್ನಲ್ಲಿ ಬೆಳೆಸ್ತೀರಾ ಅಷ್ಟು ಚೆನ್ನಾಗಿದು ಗ್ರೋ ಆಗುತ್ತೆ.
ಇದಕ್ಕೆ ಏಳರಿಂದ ಎಂಟು ಇಂಚಿನಷ್ಟು ಪಾಟ್ ಆದರೂ ತುಂಬ ಸಫಿಸಿಯೆಂಟ್ ಆಗಿರುತ್ತೆ. ನೀವು ಐದರಿಂದ ಆರು ಇಂಚಿನ ಪಾಟ್ನಲ್ಲೂ ಕೂಡ ಇದನ್ನು ತುಂಬ ಚೆನ್ನಾಗಿ ಗ್ರೋ ಮಾಡ್ಕೊಳ್ಬೋದು. ಇದರ ಬೇರು ತುಂಬ ಚಿಕ್ಕದಾಗಿರೋದ್ರಿಂದ ಹೆಚ್ಚಾಗಿ ಇದರ ಬೋನ್ಸಾಯಿ ಶೇಪ್ನಲ್ಲಿ ಬೆಳೆಸ್ತಾರೆ. ಜೊತೆ ಇನ್ನೊಂದೇನು ಅಂತಂದರೆ ಇದರ ಎಲೆ ತುಂಬ ಸುಂದರವಾದ ಆಕಾರದಲ್ಲಿರೋದ್ರಿಂದ ತುಂಬ ಜನ ಈ ಗಿಡವನ್ನು ಇಷ್ಟ ಬೆಳೆಸ್ ಇಷ್ಟಪಟ್ಟು ಬೆಳೆಸ್ತಾರೆ. ಎಲೆಗಳು ಹಾಗೂ ಇದರ ಕಾಂಡ ಮತ್ತು ಕೊಂಬೆಗಳಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಇದನ್ನು ಇವಾಗ ಮಳೆಗಾಲ ಅಲ್ವಾ, ಹಾಗಾಗಿ ಇದಕ್ಕೆ ವಾರಕ್ಕೊಂದ್ಸರ್ತಿ ಮಣ್ಣು ಸೆವೆಂಟಿ ಅಥವಾ ಏಯ್ಟಿ ಪರ್ಸೆಂಟ್ ಡ್ರೈ ಆದಮೇಲೆ ಮಾತ್ರ ನೀರನ್ನು ಹಾಕೋದ್ರಿಂದ ಇದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಅದೇ ಬಿಸಿಲು ಜಾಸ್ತಿ ಇದ್ದಾಗ ಮಾತ್ರ ಇದಕ್ಕೆ ವಾರದಲ್ಲಿ ಎರಡರಿಂದ ಮೂರು ಸರಿ ನೀರು ಹಾಕಿದರೂ ಸಫಿಷ ಸಫಿಸಿಯೆಂಟ್ ಆಗಿರುತ್ತೆ. ಓವರ್ ವಾಟ್ರಿಂಗ್ ಆದರೆ ಮಾತ್ರ ಇದರ ರೂಟ್ಸು ಸ್ಟೆಮ್ ತುಂಬ ಕೊಳ್ತು ಹೋಗ್ಬಿಟ್ಟು ಎಲೆಗಳು ಎಲ್ಲ ಉದುರು ಹೋಗ್ತಾ ಇರುತ್ತೆ. ಅಂಡರ್ ವಾಟ್ರಿಂಗ್ ಆದರೂ ಕೂಡ, ಅಂತಂದರೆ ನೀರು ಕಡಿಮೆ ಆದರೂ ಕೂಡ ಎಲೆಗಳು ಯೆಲ್ಲೋ ಕಲರ್ದಲ್ಲಿ ಆಗಿ ಟರ್ನ್ ಆಗಿ ಎಲೆಗಳು ಉದುರು ಹೋಗುತ್ತೆ. ಎಲೆಗಳು ಕೂಡ ತನ್ನ ಶೈನಿನೆಸ್ಸನ್ನು ತುಂಬ ಕಡಿಮೆ ಮಾಡ್ಕೊಳ್ತಾ ಹೋಗುತ್ತೆ. ನೋಡಿ, ಈ ರೀತಿ ಚಿಕ್ಕ ಕಟ್ಟಿಂಗನ್ನು ನಾನು ಜಸ್ಟ್ ಇದರಲ್ಲಿ ಚುಚ್ಚಿದ್ದೆ. ನೋಡಿ ಯಾವ ರೀತಿ ಇದರಲ್ಲಿ ರೂಟ್ಸ್ ಬಂದಿದೆ ಅಂತ. ನೀವು ಕೂಡ ಈ ರೀತಿ ಚಿಕ್ಕ ಕಟಿಂಗ್ ಎಲ್ಲಾದರೂ ಸಿಕ್ಕರೆ ನೀವು ತಂದು ಇದನ್ನು ನೆಟ್ಟರೂ ಕೂಡ ಇದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇನ್ನೊಂದೇನು ಅಂತಂದರೆ ಇದನ್ನು ಟೋಪಿಯಾರಿ ಶೇಪ್ನಲ್ಲಿ ಕೂಡ ತುಂಬ ಇವಾಗ ಟ್ರೆಂಡ್ನಲ್ಲಿ ಗ್ರೋ ಮಾಡ್ಕೊಳ್ತಾ ಇದ್ದಾರೆ. ಈ ರೀತಿ ಕೂಡ ನೀವು ಇದನ್ನು ಗ್ರೋ ಮಾಡ್ಕೊಳ್ಬೋದು. ನಾನಿಲ್ಲಿ ಏಳು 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 ಇಂಚಿನಷ್ಟು ಪಾಟನ್ನು ತೊಗೊಂಡು ಇದರಲ್ಲಿ repotting ಮಾಡ್ತಾ ಇದ್ದೀನಿ. ಯಾಕಂತಂದರೆ ಇದು ಎರಡು ವರ್ಷದಿಂದ ಇದೇ ಬಾಕ್ಸಲ್ಲಿತ್ತು. ಸೊ ಹಾಗಾಗಿ ಇವಾಗ ಇದನ್ನು ಒಂದು ಒಳ್ಳೆ ಪಾಟ್ನಲ್ಲಿ ನಾನು ಶಿಫ್ಟ್ ಮಾಡ್ತಾ ಇದ್ದೀನಿ. ಈ ರೀತಿ ನೀವು ಅಡ್ಜಸ್ಟ್ ಮಾಡಿಕೊಂಡು ರೂಟ್ ಬೌಂಡನ್ನು ಡಿಸ್ಟರ್ಬ್ ಮಾಡಲಾರ್ದೆ ಸಾಯಿಲ್ ಮಿಕ್ಸ್ಚರನ್ನು ವೆಲ್ ಡ್ರೈನಾಗಿ ರೆಡಿ ಮಾಡಿಕೊಂಡು ಈ ರೀತಿ repotting ಮಾಡೋದ್ರಿಂದ ಇನ್ನೂ ಚೆನ್ನಾಗಿದು ಗ್ರೋ ಆಗುತ್ತೆ. ಇನ್ನೊಂದು ವಿಷಯ ಏನು ಅಂತಂದರೆ ಮಳೆ ಜಾಸ್ತಿ ಇರೋದ್ರಿಂದ ಇದನ್ನು ಡೈರೆಕ್ಟ್ ಮಳೆ ನೀರು ಇದ್ರ ಮೇಲೆ ಬೀಳಲಾರ್ದೆ ರೀತಿ ನೀವು ಇದನ್ನು ನೋಡ್ಕೊಳ್ಬೇಕು. ಅಥವಾ ಇದನ್ನು ಒಳಗಡೆ ನೀರು ಡೈರೆಕ್ಟ್ ಇದ್ರ ಮೇಲೆ ಬೀಳದೆ ಇರೋ ರೀತಿ ಇದನ್ನು ಗಿಡನ ಶಿಫ್ಟ್ ಮಾಡಿ. ಬ್ರೈಟ್ ಲೈಟ್ ಬರೋ ಕಡೆ ಇಡೋದನ್ನು ಮಾತ್ರ ಮರಿಬಾರ್ದು. ಪಾಟಿಂಗ್ ಮಿಕ್ಸ್ ವೆಲ್ ಡ್ರೈನಿಂಗ್ ಆಗಿರಬೇಕು. ಮರಳನ್ನು ಜಾಸ್ತಿ ಕೂಡ ನೀವು ಮಿಕ್ಸ್ ಮಾಡ್ಕೊಳ್ಬೋದು. ಇದು ಕೂಡ ಬಿಗಿನರ್ಸ್ಗೆ ತುಂಬ ಸುಲಭವಾಗಿ ಮತ್ತು ಲೋ ಮೇಂಟೆನೆನ್ಸ್ ಪ್ಲಾಂಟ್ ಆಗಿರೋದ್ರಿಂದ ತುಂಬ ಈಸಿಯಾಗಿ ಇದನ್ನು ಬೆಳೆಸ್ಕೊಳ್ಬೋದು. ಇದರ ಒಂದು ಚಿಕ್ಕ ಕಟಿಂಗ್ ನೀವು ನೆಟ್ಟರೆ ಸಾಕು, ಅದರಿಂದ ನೀವು ಹತ್ತಾರು ಪ್ಲಾಂಟ್ಸನ್ನು ರೆಡಿ ಮಾಡ್ಕೊಳ್ಬೋದು. ಇದರ ಸೈಂಟಿಫಿಕ್ ಹೆಸರು ಏನು ಅಂತಂದರೆ ಕ್ರಾಸುಲಾ ಓವಾಟ. ಇನ್ನೊಂದು ಟಿಪ್ ಏನು ಅಂತಂದರೆ ನೀವು ಪಾಟ್ ಸೆಲೆಕ್ಟ್ ಮಾಡಬೇಕಾದ್ರೆ ಚಿಕ್ಕ ಗಿಡ ಆಗಿದ್ದರೆ ನೀವು ಅದಕ್ಕೆ ಅದ್ರ ಎರಡು ಪಟ್ಟಿನಷ್ಟು ಮಾತ್ರ ದೊಡ್ಡ ಪಾಟನ್ನು ತಗೊಳ್ಳೋದು ಒಳ್ಳೆಯದು. ಜೆಡ್ ಪ್ಲಾಂಟ್ಗೆ ತುಂಬ ಜಾಸ್ತಿ ದೊಡ್ಡ ಪಾಟ್ ಕೂಡ ಬೇಕಾಗಿಲ್ಲ. ನೋಡಿ, ನೀರು ಹಾಕಿದ ತಕ್ಷಣ ಯಾವ ರೀತಿ ಇದು ತುಂಬ ಚೆನ್ನಾಗಿ ನೀರು ಮಣ್ಣಿನಲ್ಲಿ ಅಬ್ಸಾರ್ಬ್ ಆಗ್ತಾ ಹೋಗ್ತಾ ಇದೆ, ನೀರು ಮೇಲೆ ನಿಂತ್ಕೊಳ್ತಾ ಇಲ್ಲ. ಈ ರೀತಿ ನೀವು well draining soil mixture ready ಮಾಡಿಕೊಂಡ್ರೆ ನಿಮ್ಮ ಜೆಡ್ ಪ್ಲಾಂಟ್ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇನ್ನೊಂದು ವಿಷಯ ಏನು ಅಂತಂದರೆ ಜೆಡ್ ಪ್ಲಾಂಟನ್ನು ನೀವು ಎಷ್ಟು ಚೆನ್ನಾಗಿ ಪ್ರೂನ್ ಮಾಡ್ತಾ ಹೋಗ್ತೀರಾ ಅಷ್ಟು ಎಕ್ಸ್ಟ್ರಾ ಬ್ರಾಂಚಸನ್ನು ಕಟ್ ಮಾಡ್ತಾ ಹೋಗ್ತಾ ಇದ್ದರೆ ಅಷ್ಟು ಒಳ್ಳೆ ಶೇಪ್ ಈ ಗಿಡ ಪಡ್ಕೊಳ್ಳುತ್ತೆ. ಜೊತೆಗೆ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಹೋಗುತ್ತೆ.
ಕಟಿಂಗ್ ಮಾಡಿರೋ ಪಾರ್ಟ್ಸನ್ನು ನೀವು ವೇಸ್ಟ್ ಮಾಡದೆ ಆ ಕಟಿಂಗ್ಸನ್ನು ನೀವು ಗ್ರೋ ಮಾಡ್ಕೊಳ್ಬೋದು ಅಥವಾ ಯಾರಿಗಾದರೂ ನೀವು ಇದನ್ನು ಕಟಿಂಗ್ಸನ್ನು ಶೇರ್ ಕೂಡ ಮಾಡ್ಕೊಳ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಗುಡ ಗಿಡ ಒಳ್ಳೆ ಶೇಪ್ ಕೂಡ ಪಡ್ಕೊಳ್ಳುತ್ತೆ, ಜೊತೆಗೆ ಇದರ ಸ್ಟೆಮ್ ತುಂಬ ದಪ್ಪವಾಗಿ ಹಾಗೂ ಇದನ್ನು ನೀವು ಬೆನ್ ಬೋನ್ಸಾಯಿ ಶೇಪ್ ಕೂಡ ಕೊಡೋದಕ್ಕೆ ಇದು ಸಹಾಯ ಮಾಡುತ್ತೆ. ನಾನು ನಾನು ಕೂಡ ಈ ಗಿಡವನ್ನು ನರ್ಸರಿಯಿಂದ ಏನು ತಂದಿಲ್ಲ, ನನ್ನ ಸಿಸ್ಟರ್ ಹತ್ರನೇ ಸಿಸ್ಟರ್ ಹತ್ರ ಒಂದರಿಂದ ಎರಡು ಕಟಿಂಗ್ಸನ್ನು ತೊಗೊಂಡು ಬಂದಿದ್ದೆ. ಅದರಿಂದ ನಾನು ಈ ರೀತಿ ಇಷ್ಟೊಂದು ಪ್ಲಾಂಟ್ಸನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಜೊತೆಗೆ ನನ್ನ ಅಕ್ಕಪಕ್ಕದವ್ರಿಗೂ ಕೂಡ ಇದರಿಂದ ತುಂಬ ಪ್ಲಾಂಟ್ಸನ್ನು ಕಟ್ ಮಾಡಿಬಿಟ್ಟು ಶೇರ್ ಮಾಡಿ ಮಾಡಿದ್ದೀನಿ. ಈ ರೀತಿ ನೀವು ಕೂಡ ಈಸಿಯಾಗಿ ಇದನ್ನು ಜೀರೋ ಕಾಸ್ಟಲ್ಲಿ ಬೊನ್ ಜೇಡ್ ಪ್ಲಾಂಟನ್ನು ಬೆಳೆಸ್ಕೊಳ್ಬೋದು. ನೋಡಿ, ಈ ರೀತಿ ನೀವು ವೇಸ್ಟ್ ಬಾಟಲ್ಸ್ ಇರ್ಬೋದು ಅಥವಾ ಕವರ್ಸ್ ಇರ್ಬೋದು, ಇದರಲ್ಲೂ ಕೂಡ ನೀವು ಇದರ ಚಿಕ್ಕ ಕಟ್ಟಿಂಗ್ಸ್ ಹಚ್ಚಿದ್ರು ಹಚ್ಚಿದ್ರು ಕೂಡ ಇದು ಚೆನ್ನಾಗಿ ಬೆಳೆಯೋದ್ರ ಜೊತೆಗೆ ನಿಮಗೆ ಒಂದು ಒಳ್ಳೆ ಗಾರ್ಡನ್ ಲುಕ್ ಕೂಡ ಈ ಪ್ಲಾಂಟ್ ಕೊಡೋದ್ರಿಂದ ಇದನ್ನು ಖಂಡಿತವಾಗಿಯೂ ನಿಮ್ಮ ಗಾರ್ಡನ್ನಲ್ಲಿ ಆ್ಯಡ್ ಮಾಡಿ ಅಂತ ಹೇಳ್ತಾ ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಜೊತೆಗೆ ಇನ್ನೊಂದೇನು ಅಂತಂದರೆ, ಇದ್ರ ಫರ್ಟಿಲೈಸರ್ ಏನು ಹಾಕಬೇಕು, ಇದಕ್ಕೆ ಯಾವ ರೀತಿ ನಾವು ಫೀಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮುಂದೆ ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ, ಅಲ್ಲಿವರೆಗೂ ಗಿಡಗಳನ್ನು ಬೆಳೆಸಿ ಮಾನ್ಸೂನ್ ಗಾರ್ಡನಿಂಗ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ, bye, happy gardening, take care.